ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆಲ್ಲ ನೆನಪಿದ್ರೆ ಹಿಂದೆ ಒಂದು ಜನಪ್ರಿಯ ಪತ್ರಿಕೆ ಪ್ರಜಾಮತ ಅಂತ ಬರ್ತಾ ಇತ್ತು. ಅದರಲ್ಲಿ ಕಾದಂಬರಿಗಳನ್ನು ಧಾರಾವಾಹಿ ರೂಪದಲ್ಲಿ ದ್ವಾರಕನಾಥ್ ಅನ್ನುವಂಥವ್ರು ಪ್ರತಿ ವಾರ ಪ್ರಕಟಿಸ್ತಾ ಇದ್ದರು. ಹಾಗೆ ಅದರಲ್ಲಿ ಪ್ರಕಟಿಸೋದ್ರ ಸಲುವಾಗಿಯೇ ದ್ವಾರಕನಾಥ್ ಅವರ ಬಳಿ ಹೊಸ ಹೊಸ ಕಾದಂಬರಿಗಳು ಬರ್ತಾ ಇದ್ವು. ಅದಕ್ಕಾಗಿಯೇ ಒಂದು ವಾರ ಒಂದು ಕಾದಂಬರಿ ದ್ವಾರಕನಾಥ್ ಅವರ ಬಳಿಗೆ ಬರುತ್ತೆ. ಆ ಕಾದಂಬರಿನ ಓದಿದಂತಹ ದ್ವಾರಕನಾಥ್ ಅವರು ಅದರ ಸೈಕ್ಲೋಸ್ಟೈನ್ ಕಾಪಿ ಮಾಡಿ ಅದನ್ನು ಚಿತ್ರ ನಿರ್ಮಾಪಕರಾದಂತಹ KCN ಗೌಡರಿಗೆ ಆ ಕಾಪಿಯನ್ನು ಚಿತ್ರ ನಿರ್ಮಾಣಕ್ಕಾಗಿ ಕಳಿಸ್ತಾರೆ. ಆಗ KCN ಗೌಡರು ಆ ಕಾದಂಬರಿಯನ್ನು ಸುಮಾರು 10 ಸಾರಿ ಓದಿ ಆ ಕಾದಂಬರಿಯ ಚಿತ್ರವನ್ನು ನಿರ್ಮಿಸಲೇಬೇಕು ಅನ್ನುವಂಥ ನಿರ್ಧಾರವನ್ನು ಮಾಡ್ತಾರೆ. ಆದರೆ ನಿರ್ದೇಶಕರಾದಂತಹ ಸಿದ್ಧಲಿಂಗಯ್ಯನವರು ಆ ಚಿತ್ರವನ್ನು ನಿರ್ಮಿಸಲಿಕ್ಕೆ ಅಷ್ಟು ಮನಸ್ಸು ಮಾಡೋದಿಲ್ಲ. ಆದರೆ ನೋಡಿ, ಮುಂದೆ ಅದೇ ಕಾದಂಬರಿಯಿಂದ ನಿರ್ಮಿತವಾದಂತಹ ಆ ಚಿತ್ರ ಪ್ರಚಂಡವಾದ ಯಶಸ್ಸನ್ನು ಕಾಣುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಅಮೋಘವಾದಂತಹ ದಾಖಲೆಯನ್ನು ನಿರ್ಮಾಣ ಮಾಡುತ್ತೆ. ಇಲ್ಲಿಯವರೆಗೂ ಆ ದಾಖಲೆಯನ್ನು ಮುರಲಿಕ್ಕೆ ಸಾಧ್ಯವಿಲ್ಲದಂತಹ ದಾಖಲೆಯನ್ನು 1972ರಲ್ಲಿ ಆ ಚಿತ್ರ ನಿರ್ಮಾಣ ಮಾಡುತ್ತೆ. ಅದೊಂದು ಕಾಲದಲ್ಲಿ ಕಪ್ಪು ಬಿಳುಪು ಚಿತ್ರಗಳೇ ಬರ್ತಿದ್ದಂತಹ ಕಾಲ. ಒಂದು ಚಿತ್ರವನ್ನು ನಿರ್ಮಿಸಬೇಕಾದ್ರೆ ಕೇವಲ 3-3.5 ಲಕ್ಷವನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಚಿತ್ರವನ್ನು ನಿರ್ಮಿಸಿ ಅದರ ಜೊತೆಗೆ 15 ಪ್ರಿಂಟ್ಗಳನ್ನು ತೆಗೆದುಕೊಳ್ಳುತ್ತಿದ್ದಂತಹ ಕಾಲ ಅದು. ಅಷ್ಟೇ ಅಲ್ಲ, ಆಗಿನ ಚಿತ್ರಗಳಲ್ಲಿ ವರ್ಷಕ್ಕೆ 2-3 ಚಿತ್ರಗಳು ರಿಲೀಸ್ ಆದರೂ ಕೂಡ ಆ ಚಿತ್ರಗಳು ಓಡೋದು ಕಷ್ಟ ಅನ್ನುವಂತಹ ಕಾಲ ಅದು. ಅಂತಹ ಕಾಲದಲ್ಲಿ ಸರಿಸುಮಾರು 12.5 ಲಕ್ಷವನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಇಷ್ಟಮನ್ ಕಲರ್ನಲ್ಲಿ ಬರೋಬ್ಬರಿ ಒಂದು ವರ್ಷದವರೆಗೆ ಚಿತ್ರದ ಶೂಟಿಂಗನ್ನು ಮಾಡಿ ಬೆವರು ಸುರಿಸಿ ಆ ಚಿತ್ರವನ್ನು ನಿರ್ಮಾಣ ಮಾಡಿದ್ದೆ ನಿಮ್ಗೆ ಗೊತ್ತಾ ಸ್ನೇಹಿತರೆ? ಅಂದಹಾಗೆ 12.5 ಲಕ್ಷದಲ್ಲಿ ಒಂದು ಇಷ್ಟಮನ್ ಕಲರ್ ಚಿತ್ರವನ್ನು ನಾನು ನಿರ್ಮಿಸ್ತೇನೆ ಅಂತ ನಿರ್ಮಾಪಕರು ಹೇಳಿದಾಗ ಇಡೀ ಗಾಂಧಿ ನಗರನೇ ಗಗಹಿಸಿ ನಕ್ಕಿತ್ತು. ಅಂಗಡಿಯನ್ನು ಮುಚ್ಚಿಕೊಂಡು ಹೋಗುವಂಥ ಕೆಲಸ ಮಾಡ್ತಿದ್ದಾರೆ ಗೌಡರು ಅಂತ ಇಡೀ ಗಾಂಧಿ ನಗರವೇ ಲೇವಡಿ ಮಾಡಿತ್ತು. ಅಷ್ಟಾದರೂ ಹಠ ಬಿಡದ ತ್ರಿವಿಕ್ರಮನಂತೆ ಆ ನಿರ್ಮಾಪಕರು ಆ ಚಿತ್ರವನ್ನು ಮಾಡಿ ಆ ಚಿತ್ರ ಪ್ರಚಂಡ ಯಶಸ್ಸನ್ನು ಕಾಣುತ್ತೆ. ಆ ಚಿತ್ರದ ನಿರ್ಮಾಪಕರೇ KCN ಗೌಡರು. ಆ ಚಿತ್ರ ಯಾವುದು ಗೊತ್ತಾ? ಕನ್ನಡ ಚಿತ್ರರಂಗದಲ್ಲಿ ಪ್ರಚಂಡ ಯಶಸ್ಸನ್ನು ಕಂಡು ತನ್ನ ಹೆಸರಿನ ರಂಗೋಲಿಯನ್ನು ಬಿಡಿಸಿರುವಂತಹ ಮತ್ತು ಯುವಕರನ್ನ ಪಟ್ಟಣದಿಂದ ಹಳ್ಳಿಗೆ ಕರ್ಕೊಂಬಂದು ಕೃಷಿಕರನ್ನಾಗಿ ಮಾಡಿದಂತಹ ಹಾಗೂ ಆಗಿನ ಕಾಲದಲ್ಲಿ ಸ್ಟೀಲ್ ಪಾತ್ರೆಗಳನ್ನೇ ಉಪಯೋಗಿಸದೇ ಇದ್ದಂತಹ ಜನರಿಗೆ ಸ್ಟೀಲ್ ಪಾತ್ರೆಯ ಪರಿಚಯವನ್ನು ಮಾಡಿಕೊಟ್ಟಂತಹ ಅಮೋಘವಾದ ಯಶಸ್ಸನ್ನು ಕಂಡಂತಹ ಚಿತ್ರ ಅದೇ Bangarada Munshya.
ಆಹಾ ಮೈಸೂರು ಮಲ್ಲಿಗೆ ದುಂಡು ಮಲ್ಲಿಗೆ ನನ್ನ.
ಒಲವಿನ ಸಿರಿಯಾಗಿ ಅರಳುತ ಚೆಲುವಾಗಿ ಮನಸಲಿ ನೀನೇ ತುಂಬಿರುವೆ.
ಈ ಹಾಡು ಹೇಗೆ ಉದ್ಭವವಾಯಿತು ಅನ್ನುವಂಥ ವಿಷಯ ಹಾಗೂ ಯಾಕೆ ರೂಪುಗೊಂಡಿತು ಅನ್ನುವಂಥ ವಿಷಯ. ಆಗಿನ ಕಾಲದಲ್ಲಿ ಬಂಗಾರದ ಮನುಷ್ಯ ಚಿತ್ರ ನಿರ್ಮಾಣಕ್ಕಾಗಿ ಸ್ಕ್ರಿಪ್ಟ್ ರೆಡಿ ಆಗುತ್ತೆ. ಅದಕ್ಕೆ ಹಾಡನ್ನು ನಿರ್ಮಿಸಬೇಕು ಅನ್ನೋ ಕಾರಣಕ್ಕಾಗಿ ಜೆ ಗೋಪಾಲ್, ಚಿ ಉದಯಶಂಕರ್, ಹುಣಸೂರು ಕೃಷ್ಣಮೂರ್ತಿ ಇಂಥ ದಿಗ್ಗಜರೆಲ್ಲ ಒಂದು ಕಡೆ ಸೇರ್ಕೊಂಡಿರ್ತಾರೆ. ಅಂಥ ಸಂದರ್ಭದಲ್ಲಿ ನಿರ್ಮಾಪಕರಂತಹ KCN ಗೌಡರಿಗೆ ಒಂದು ಹಠ ಶುರು ಆಗುತ್ತೆ. ಈ ಚಿತ್ರದಲ್ಲಿ ನನಗೆ KS ನರಸಿಂಹಸ್ವಾಮಿಗಳು ಬರೆದಿದ್ದಾರಲ್ಲ ಮೈಸೂರು ಮಲ್ಲಿಗೆ ಅಂತಹ ಕವಿತೆ, ಅಂಥ ಕವಿತೆ ಒಂದು ಈ ಚಿತ್ರಕ್ಕೆ ಬೇಕೇ ಬೇಕು ಅಂತ ಹಠ ಶುರು ಮಾಡ್ತಾರೆ. ಆಗ ಅಲ್ಲಿದ್ದಂಥ ಎಲ್ಲರೂ ಪೇಚಿಗೆ ಸಿಗ್ತಾರೆ. ಆದರೂ KCN ಗೌಡರದ್ದು ಒಂದೇ ಹಠ, ಇಲ್ಲ ಇಲ್ಲ ನನಗೆ ಅಂಥದ್ದೇ ಒಂದು ಹಾಡು ಬೇಕು. ಅಂತಹ ಸಂದರ್ಭದಲ್ಲಿ ಮುಂದೆ ಬಂದಂತಹ ವ್ಯಕ್ತಿ ಚಿ ಉದಯಶಂಕರ್. ಇದನ್ನು ಚಾಲೆಂಜ್ ಆಗಿ ತೆಗೆದುಕೊಂಡಂತಹ ಚಿ ಉದಯಶಂಕರ್ ಅವರು ಈ ಹಾಡನ್ನು ಕೇವಲ 3 ನಿಮಿಷಗಳಲ್ಲಿ ಬರೆದು ಚಿ ಉದಯಶಂಕರ್ ಮುಂದೆ ಇಡ್ತಾರೆ. ಅದನ್ನು ನೋಡಿದಂತಹ KCN ಗೌಡರು ಚಿ ಉದಯಶಂಕರ್ ಅವರಿಗೆ ಬಪ್ಪರೆ ಗಂಡೆ ಅಂತ ಶಬಾಷ್ಗಿರಿ ಕೊಡ್ತಾರೆ. ನಿರ್ಮಾಪಕರು ಕೆಲವು ದೃಶ್ಯಗಳನ್ನು ಕ್ರೇನ್ ಮೂಲಕನೇ ಶೂಟಿಂಗ್ ಮಾಡಬೇಕು ಅಂತ ನಿರ್ಧರಿಸಿ ಆಗಿನ ಕಾಲದಲ್ಲಿ ಕೇವಲ ಆ ಚಿತ್ರ ನಿರ್ಮಾಣಕ್ಕಾಗಿಯೇ 12,500 ಖರ್ಚು ಮಾಡಿ, ಆಗಿನ ಕಾಲದಲ್ಲಿ 12,500 ಚೆನ್ನೈನಿಂದ ಹೊಸ ಕ್ರೇನ್ ಅಂತ ತರಿಸ್ತಾರೆ. ಹಣವನ್ನು ನೀರಿನಂತೆ ಖರ್ಚು ಮಾಡಿ ಈ ಚಿತ್ರವನ್ನು ನಿರ್ಮಿಸ್ತಾರೆ KCN ಗೌಡರು. ಆದರೆ ಆ ಚಿತ್ರದ ಹೆಸರುಗಳನ್ನು ತೋರಿಸುವಾಗ ನೋಡ್ರಿ, ಆ ಚಿತ್ರಕ್ಕೆ ನಯಾ ಪೈಸೆಯನ್ನು ಇನ್ವೆಸ್ಟ್ ಮಾಡಲಾರ್ದಂತಹ ಬೇರೆ ಇಬ್ಬರಾದಂತಹ ಲಕ್ಷ್ಮಣ್ ಹಾಗೂ ಗೋಪಾಲ್ ಅವರ ಹೆಸರನ್ನು ಆ ಚಿತ್ರದ ನಿರ್ಮಾಪಕರ ಹೆಸರಿನಲ್ಲಿ ತೋರಿಸಲಾಗಿದೆ. ಇದು ಯಾಕೆ ಅನ್ನೋದು ಗೊತ್ತಾ? ರಾಜ್ಕುಮಾರ್ರ ಸುಮಾರು 1.5 ವರ್ಷದ ಕಾಲ್ಶೀಟನ್ನು ಇವರು ಪಡೆದಿದ್ರು ಅನ್ನೋ ಕಾರಣಕ್ಕಾಗಿ ಅದೇ ಕಾಲ್ಶೀಟ್ನಲ್ಲೇ ತಮ್ಮ ಚಿತ್ರವನ್ನು ನಿರ್ಮಿಸಬೇಕು ಅಂತ ಗೌಡರು ನಿರ್ಧಾರ ಮಾಡಿರೋದ್ರಿಂದ ಆ ಕಾಲ್ಶೀಟನ್ನು ಪಡೆದಂತಹ ಗೋಪಾಲ್ ಹಾಗೂ ಲಕ್ಷ್ಮಣ್ ಅವರಿಗೆ KCN ಗೌಡರು ಆ ಚಿತ್ರವನ್ನು ನಿರ್ಮಿಸೋದರ ಸಲುವಾಗಿ ಮಾಡಿದಂತಹ ತ್ಯಾಗ ಇದು. ಕೇಳಿದರೆ ಆಶ್ಚರ್ಯ ಆಗುತ್ತಲ್ಲ ಸ್ನೇಹಿತರೆ, ಆಗಿನ ಕಾಲದ ನಿರ್ಮಾಪಕರು ತಮ್ಮ ಇಚ್ಛೆಯನ್ನು ಪೂರೈಸಿಕೊಳ್ಳೋದರ ಸಲುವಾಗಿ ಎಷ್ಟೆಷ್ಟು ತ್ಯಾಗಗಳನ್ನು ಮಾಡಿದ್ದಾರೆ ಅನ್ನೋದು ಇದರಿಂದ ನಮ್ಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ನಿಮಗೆಲ್ಲ ಗೊತ್ತೇ ಇದೆ, ಅಷ್ಟು ಕಷ್ಟಪಟ್ಟಂತಹ ಗೌಡರಿಗೆ ಬಂಗಾರದ ಮನುಷ್ಯ ಕೊಟ್ಟಂತಹ ಗಿಫ್ಟ್ ಏನಿದೆಯಲ್ಲ ಅದನ್ನು ಯಾರೂ ಮರಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಗಿಫ್ಟನ್ನು ಕೊಟ್ಟು ಹೋಯ್ತದು. ಹೇಗಿದೆ ವೈಶಿಷ್ಟ್ಯ? ಇದು ಬಂಗಾರದ ಮನುಷ್ಯನ ವೈಶಿಷ್ಟ್ಯ ಸ್ನೇಹಿತರೆ. ನಮಸ್ಕಾರ.
I feel like I'm losing my mind. Is everybody in the world blind? Please, Lord, give